Hello viewers, welcome back to my channel USP vlog. ಇವತ್ತು ನಾನು sweet ರೆಸಿಪಿನ ಮಾಡ್ತಾಯಿದ್ದೀನಿ, ಅದೇ savige payasa. ನಾವು ಮದುವೆ ಮನೆಯಲ್ಲಿ ಯಾವ ರೀತಿ ಮಾಡ್ತಾರೋ, 2-3 ಅವರ್ ಆದ್ರೂ ಗಟ್ಟಿ ಆಗದೆ ಇರೋ ಥರ ಯಾವ ರೀತಿ ಮಾಡ್ತಾರೋ ನಾನು ಅದೇ ರೀತಿ ಅಳತೆ ಪ್ರಕಾರ ನಿಮಗೆ ಮಾಡಿ ತೋರಿಸ್ತೀನಿ. ಗಟ್ಟಿ ಮಾತ್ರ ಆಗಲ್ಲ, 2 ಅವರ್ ಇಟ್ಟರು 3 ಅವರ್ ಇಟ್ಟರು ಗಟ್ಟಿ ಆಗಲ್ಲ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. sweet ಎಲ್ಲರಿಗೂ ಇಷ್ಟ ತಾನೇ? ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಟು ಸ್ಟವ್ ಅಂಟಿಸ್ಕೋಬೇಕು. ಪ್ಯಾನ್ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ. ಅದಕ್ಕೆ ಒಂದು 4 ಟೀ ಸ್ಪೂನಷ್ಟು ಎಣ್ಣೆನ ಸೇರಿಸಬೇಕು, ಸಾಂಬಾರು ಎಣ್ಣೆನ ಸೇರಿಸಬೇಕಾಗತ್ತೆ. ಅದಕ್ಕೆ ನಾವು ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀವಲ್ವ, ಅದು ಡ್ರೈ ಫ್ರೂಟ್ಸ್ ರೆಡಿ ಮಾಡ್ಕೊಂಡಿರಬೇಕು. ನಿಮ್ಮ ಮನೆಯಲ್ಲಿ ಯಾವ ಡ್ರೈ ಫ್ರೂಟ್ಸ್ ಇದೆ ಅದನ್ನು ರೆಡಿ ಮಾಡ್ಕೊಳ್ಳಿ. ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಯಾವುದೋ ಒಂದು ಡ್ರೈ ಫ್ರೂಟ್ಸ್ನ ರೆಡಿ ಮಾಡ್ಕೊಳ್ಳಿ. ಅದನ್ನು ಇದಕ್ಕೆ ಸೇರಿಸಿ ಎಣ್ಣೆಯಲ್ಲಿ ಗೋಳಿಸ್ಕೋಬೇಕಾಗತ್ತೆ. ನೋಡಿ, ಎಣ್ಣೆಯಲ್ಲಿ ನೋಡಿ ಸ್ವಲ್ಪ ಬ್ರೌನ್ ಕಲರ್ ಅಂದರೆ ದ್ರಾಕ್ಷಿ ಎಲ್ಲ ಬಬಲ್ಸ್ ಥರ ಬರುತ್ತಲ್ಲ ಅನ್ನೋವರೆಗೂ ಒಂದು 2-3 ಮಿನಿಟ್ಸ್ ಅಷ್ಟು ನಾವು ಇದೇ ಥರ ಎಣ್ಣೆಯಲ್ಲಿ ಗೋಳಿಸ್ಕೊಳ್ಳೋಣ. ಇವಾಗ ನೋಡಿ ದ್ರಾಕ್ಷಿ ಎಲ್ಲ ಬಬಲ್ಸ್ ಬರ್ತಾ ಇದೆ. ಇವಾಗ ಸಾಕು, ಇದನ್ನು ಸೈಡಿಗೆ ತೆಗೆದು ಇಟ್ಕೊಳ್ಳೋಣ. ಇವಾಗ ದ್ರಾಕ್ಷಿ ಮತ್ತು ಬಾದಾಮಿನ ನಾನು ಒಂದು ಎಣ್ಣೆಯಲ್ಲಿ ಗೋಳಿಸ್ಕೊಂಡಿದ್ದು ಆಗಿದೆ. ಅದನ್ನೆಲ್ಲ ಸೈಡ್ಗೆ ತೆಗೆದಿಡ್ತೀನಿ. ಮತ್ತು ಅದೇ ಪ್ಯಾನ್ನ ಬಿಸಿ ಮಾಡಿಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೋತೀನಿ. ಒಬ್ಬೊಬ್ಬರು ಶಾವಿಗೆ ಜೊತೆಗೆ ರವೆನೂ ಹಾಕ್ತಾರೆ, ನಾನು ಬರೀ ಶಾವಿಗೆ ಮಾತ್ರ ಹಾಕಿ payasa ಮಾಡ್ತಾ ಇರೋದು ಇವತ್ತು. ನೋಡಿ, ಪ್ಯಾನೆಲ್ಲ ಕಾದಿದೆ, ಎಣ್ಣೆ ಎಲ್ಲ ಬಿಸಿ ಆಗ್ತಾಯಿದೆ. ಇದಕ್ಕೆ ನಾನು 1 ಕಪ್ ಆಗುವಷ್ಟು ಮೀಡಿಯಮ್ ಆಗಿ ಈ payasನ ಒಂದು 4 to 5 members ತಿನ್ಬೋದು. ಅಳತೆ ಪ್ರಕಾರ ಮಾಡ್ತಾಯಿದ್ದೀನಿ. ನಾನು 1 ಕಪ್ ಆಗುವಷ್ಟು ಶಾವಿಗೆನ ತಗೊಂಡು ಈ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಶಾವಿಗೆನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಶಾವಿಗೆ ಏನಂದರೆ ಬ್ರೌನ್ ಕಲರ್ ಬರೋವರೆಗೂ ನಾವು ಚೆನ್ನಾಗಿ ಹುರ್ಸ್ಕೋಬೇಕಾಗುತ್ತೆ. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ ಅದನ್ನು, ಇಲ್ಲಾಂದರೆ ತಡ ಅಂಟ್ಬಿಡುತ್ತೆ, ಇಲ್ಲಾಂದರೆ ಬ್ಲ್ಯಾಕ್ ಕಲರ್ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊತಾ ಹೋಗಿ. ನೋಡಿ, ಇವಾಗ ನಾನು ಶಾವಿಗೆನ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಬ್ರೌನ್ ಕಲರ್ ಬಂದಿದೆ, ಇದು ರೆಡಿ ಆಗಿದೆ ಶಾವಿಗೆ ಹುರಿದಿರೋದು. ಇದನ್ನು ತೆಗೆದು ಸೈಡ್ಗೆ ಇಟ್ಬಿಡೋಣ. ನೋಡಿ, 1 ಕಪ್ ಆಗೋಷ್ಟು ಸೈಡ್ಗಿಡೋಣ. ಇದಕ್ಕೆ ನಾನು ಸಕ್ಕರೆನ ಪುಡಿ ಮಾಡ್ತಾಯಿದ್ದೀನಿ. ಸಕ್ಕರೆ ಆ ಥರನೂ ಹಾಕ್ಕೋಬೋದು. ಇದಕ್ಕೆ ನಾನು ಸಕ್ಕರೆನ 1 ಕಪ್ ಆಗೋಷ್ಟು ಸಕ್ಕರೆನ ಹಾಕಿದ್ದೀನಿ. 2 ಏಲಕ್ಕಿನ ಹಾಕಿದ್ದೀನಿ. ನಮ್ಮ ಮನೇಲಿ ಒಣಶುಂಠಿ ಇದ್ದರೆ ಆ ಶುಂಠಿನ ಜಜ್ಜಿಬಿಟ್ಟು ಪುಡಿ ಮಾಡ್ಕೋಬೋದು. ಇದು ನಾನು ಇಷ್ಟನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಗ್ರೈಂಡ್ ಮಾಡಿಕೊಂಡು ಸೈಡ್ಗೆ ಇಡ್ತಾ ಇದ್ದೀನಿ. ಇವಾಗ ಶಾವಿಗೆ payasನ ಮಾಡೋದು ಬನ್ನಿ. ಒಂದು ಪ್ಯಾನಲ್ಲಿ ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಬಿಸಿ ಆದಮೇಲೆ ಒಂದು 250 ml ಅಷ್ಟು ಹಾಲನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅದೇ ಅಳತೆಯಲ್ಲಿ ಒಂದು ಲೋಟ ತುಂಬ ನೀರನ್ನು ಸೇರಿಸ್ತಾ ಇದ್ದೀನಿ. ಭಾಳ ಗಟ್ಟಿ ಇದ್ದರೆ ಹಾಲು ಚೆನ್ನಾಗಿರಲ್ಲ, ಇದು ಸ್ವಲ್ಪ ತೆಳುವಾಗಿರಬೇಕು, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕಾಯಬೇಕಾಗತ್ತೆ ಇದು. ಹಾಲು ಚೆನ್ನಾಗಿ ಕಾದ್ಮೇಲೆ ಶಾವಿಗೆ ಹುರ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದೇ ಥರ ಇದನ್ನು ಬೇಯಿಸ್ಕೋಬೇಕಾಗುತ್ತೆ ಹಾಲಲ್ಲಿ ಶಾವಿಗೆನ.
ನೋಡಿ, ಇವಾಗ ಹಾಲಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ಬಬಲ್ಸ್ ಬರ್ತಾ ಇದೆ ಮೇಲೆ. ಇದು ಒಂದು 5 ಮಿನಿಟ್ ಈ ಥರ ಬಿಟ್ಬಿಟ್ಟು ನಾವು ಇದಕ್ಕೆ ಸಕ್ಕರೆ ಪೌಡರ್ ಮಾಡ್ಕೊಂಡಿದ್ದೀವಲ್ಲ, 2 ಏಲಕ್ಕಿ, ಸಕ್ಕರೆ ಮತ್ತು ಶುಂಠಿನ ಹಾಕಿ ಪೌಡರ್ ಮಾಡ್ಕೊಂಡಿದ್ದೆ ಅಲ್ವ, ಅದನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ 1 ಮಿನಿಟ್ ಬಿಟ್ಬಿಟ್ಟು ನಾವು ಗೋಳಿಸ್ಕೊಂಡಿರ್ತೀವಲ್ಲ ದ್ರಾಕ್ಷಿ ಎಲ್ಲ, ಅದನ್ನು ಇದಕ್ಕೆ ಸೇರಿಸ್ಬೇಕಾಗತ್ತೆ. ನಾನು ಕೇಸರಿ ಪುಡಿನ ಸೇರಿಸ್ತಾ ಇದ್ದೀನಿ ಕಲರ್ ಬರೋದಕ್ಕೆ. ಬೇಕಾದರೆ ನಾನು ಒಂದು ಚಿಟಿಕೆಯಷ್ಟು ಸೇರಿಸಿದ್ದೀನಿ, ಅದಕ್ಕೆ ಲೈಟಾಗಿ ಕಲರ್ ಬಂದಿದೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸಿ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ ಆ ಥರನೇ ಬಿಟ್ಟರೆ ಶಾವಿಗೆ ಪಾಯಸ ರೆಡಿ ಆಗಿರುತ್ತೆ. ನೋಡಿ ನೀವೇ, ಇದನ್ನು 2 ಅವರ್ಸ್ 3 ಅವರ್ಸ್ ಇಟ್ಟರೇನು ಇದೇ ಥರ ಇರುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you so much.